ಕೋಲಾರ ನಗರದ ವಾರ್ಡ್ ನಂಬರ್ 19 ಅಂಜುಮಾನ್ ಶಾಲೆಯ ಬೂತ್ನಲ್ಲಿ 94% ಮತದಾನವಾಗಿದೆ. ಅತಿ ಹೆಚ್ಚು ಕಾಂಗ್ರೆಸ್ ಪಕ್ಷಕ್ಕೆ ಮತದಾನವಾಗಿದೆ. ಉರಿಯುವ ಬಿಸಿಲಿನಲ್ಲಿಯೂ ಮತದಾರರನ್ನ ಬೂತ್ಗೆ ಕರೆತಂದು ಹೆಚ್ಚು ಮತ ಚಲಾಯಿಸುವಂತೆ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಡಲು ಕಷ್ಟಪಟ್ಟು ಕೆಲಸ ಮಾಡಿದ್ದೇವೆ ಎಂದು ನಗರಸಭೆಯ ಮಾಜಿ ಉಪಾಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಅಸ್ಲಂ ಪಾಷಾ ಅಲಿಯಾಸ್ ಜಿಗನುಂ ತಿಳಿಸಿದ್ದಾರೆ. ಕೋಲಾರ ಉಸ್ತುವಾರಿ ಸಚಿವ ಬೈರತಿ ಸುರೇಶ್, ಸಚಿವ ಸುಧಾಕರ್ ರೆಡ್ಡಿ, ಮಾಜಿ speaker KR Ramesh Kumar, MLC Nazeer Ahmed, MLA doctor Kothur Manjunath, MLC Anil Kumar, Malur MLA Nanjegowda, Bangarapete MLA SN Narayanaswamy, KGF MLA Roopa Shashidhar ಮುಂತಾದ ಮುಖಂಡರ ನೇತೃತ್ವದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಅತ್ಯಧಿಕ ಮತಗಳಿಂದ ಗೆಲುವು ಸಾಧಿಸುವುದು ಖಚಿತ ಎಂದು ತಿಳಿಸಿದರು.
ನಮ್ಮ ಹೆಸರು ಬಿ ಅಸ್ಲಾಂ ಪಾಷಾ, ವಾರ್ಡ್ ನಂಬರ್ 19. ನಾನು ಮಾಜಿ ಉಪಾಧ್ಯಕ್ಷರು. ನಮ್ಮ ವಾರ್ಡ್ನಲ್ಲಿ 4000 ಚಿಲ್ಲರೆ ಓಟ್ ಬಿದ್ದಿದೆ. ಎಲ್ಲ ನಮ್ಮ ಮೈನಾರಿಟಿನಲ್ಲಿ ಭಾಳ, ನಮ್ಮ ವಾರ್ಡ್ನಲ್ಲಿ ಎಲ್ಲರೂ ಲೀಡ್ರು, ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಸಿ ಭಾಳ ಕಷ್ಟ ಬಿತ್ತು. ನಮ್ಮ ವಾರ್ಡ್ ಬಂದು ಎಸ್ ಎಸ್ ಮಕಾನ್, ಶಹೀದ್ ನಗರು, ದರ್ಗಾ ಮೊಹಲ್ಲಾ ಎಲ್ಲ ಕಡೆ 4000 ಚಿಲ್ಲರೆ ಓಟ್ ಬಿದ್ದಿದೆ. ನಮ್ಮ ವಾರ್ಡ್ನಲ್ಲಿ ಸಖತ್ತಾಗಿ ನಮ್ಮ ಮೈನಾರಿಟಿ ಕಷ್ಟ ಬಿದ್ದು, ನಾವು ಭಾಳ ಕಷ್ಟ ಬಿದ್ದು ನಾವು ವೋಟ್ ಮಾಡಿದ್ದೀನಿ. ಇಲ್ಲಿ ಕಳೆದು ಇದು ಕಷ್ಟ ಬಿದ್ದು ನಮ್ಮ ಭಾರತ ದೇಶದಲ್ಲಿ ಕಾಂಗ್ರೆಸ್ ಬರಬೇಕು ಅಂತ ನಾವು ಕಷ್ಟ ಬಿದ್ದು ಕಾಂಗ್ರೆಸ್ ವೋಟ್ ಮಾಡಿದ್ದೀನಿ. ಎಲ್ಲ ಕಡೆ ಕೋಲಾರ್ನಲ್ಲಿ ನಮ್ಮ ಮೈನಾರಿಟಿಯವರೆಲ್ಲ ಭಾಳ ಕಷ್ಟ ಬಿದ್ದು ಎಲ್ಲರೂ ಕಾಂಗ್ರೆಸ್ಗೆ ವೋಟ್ ಮಾಡಿದ್ದಾರೆ. ಈ ಸತಿ ನಮಗೆ ನಂಬಿಕೆ ಇದೆ, ಕಾಂಗ್ರೆಸ್ ಪಕ್ಷನೇ ಸೆಂಟ್ರ್ನಲ್ಲಿ ಕೂತ್ಕೊತಾರೆ ಲೋಕಸಭಾ ಅಂತ. ಯಾಕಂದರೆ ನಮ್ಮ ಕೋಲಾರ್ನಲ್ಲಿ ನಮಗೂ ಭಾಳ ಕಷ್ಟ ಇತ್ತು. ಈ ಸತಿ 5 ವರ್ಷ ನಾವು ಭಾಳ ಕಷ್ಟ ಬಿದ್ದಿದ್ದೀವಿ. ಅದಕ್ಕೆ ಎಲ್ಲರೂ ಒಟ್ಟಾಗಿ ನಾವು ಕಾಂಗ್ರೆಸ್ ಪಕ್ಷ ಗೆದ್ದಬೇಕು ಅಂತ ಮನಸ್ಫೂರ್ತಿ ಭಾಳ ಕಷ್ಟ ಬಿದ್ದು ನಮ್ಮ ಲೀಡರ್ಸ್ ಎಲ್ಲ, ನಮ್ಮ ಹಿರಿಯರೆಲ್ಲ, ನಮ್ಮ ವಾರ್ಡ್ನಲ್ಲಿ, ವಾರ್ಡ್ ನಂಬರ್ 19ನಲ್ಲಿ ನಾವು ಭಾಳ ಕಷ್ಟ ಬಿಟ್ಟು ಓಟ್ ಹಾಕಿದ್ದೀವಿ. ನಮಗೆ ನಂಬಿಕೆ ಇದೆ, ಈ ಸತಿ ಕೋಲಾರಲ್ಲಿ ಕಾಂಗ್ರೆಸ್ಸು ಎಲ್ಲ ದೇಶದಲ್ಲಿ ಬರ್ತಾರಂತ ನಮಗೆ ಫುಲ್ ನಂಬಿಕೆ. ಕೆ ವಿ ಗೌತಮ್ ನಾವು ಅವ್ರು ಹೊಸಬ್ರು ಅಂತ ಹೇಳಿದ್ರೂ ನಾವು ಭಾಳ ಕಷ್ಟ ಬಿದ್ದು ಕೆ ವಿ ಗೌತಮ್ಗೆ ಬೇಕು ಅಂತ ನಮ್ಮ ಮೈನಾರಿಟಿನಲ್ಲಿ ಎಲ್ಲೂ ಕಷ್ಟ ಬಿದ್ದು ನಾವೆಲ್ಲ ಓಟ್ ಹಾಕಿದ್ದೀವಿ. 100 ಗೆಲ್ತಾರೆ. 19 ದರ್ಗಾ ಮೊಹಲ್ಲಾ, ಎಸ್ ಎಸ್ ಮಕಾನ್, ಶಹೀದ್ ನಗರ. ನಮ್ಮ ವಾರ್ಡ್ನಲ್ಲಿ ಒಂದೊಂದು ಬೂತ್ನಲ್ಲಿ ನಮ್ಮ ದರ್ಗಾ ಮೊಹಲ್ನಲ್ಲಿ 9012 ಓಟ್ ಬಿದ್ದಿದೆ. 900, ಇನ್ನೊಂದು 976 ಓಟ್ ಬಿದ್ದಿದೆ. ವಾರ್ಡ್ ನಂಬರ್ 65ನಲ್ಲಿ 1000 ಮೇಲೆ ಬಿದ್ದಿದೆ. ವಾರ್ಡ್ನಲ್ಲಿ 64ನಲ್ಲಿ ಅದರಲ್ಲಿನೂ 1000 ಮೇಲೆ ಬಿದ್ದಿದೆ. ಬೂತ್ ನಂಬರ್ 63ನಲ್ಲಿ 1000 ಮೇಲೇ ಬಿದ್ದಿದೆ. 78%, 80% ಪೋಲಿಂಗ್ ಆಗಿದೆ.
ಕಾಂಗ್ರೆಸ್ ಪಾರ್ಟಿ ಕೆ, ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ K.